ಪ್ರಜ್ವಲ್ ರೇವಣ್ಣ ಪ್ರಕರಣ ಎಸ್ ಇಡೀ ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನು ಮೂಡಿಸಿತ್ತು. ಇಡೀ ಜೆಡಿಎಸ್ ಪಕ್ಷವೇ ಒಂದು ರೀತಿಯಾಗಿ ತಿರುಗಿ ನೋಡುವಂಗೆ ಮಾಡಿತ್ತು. ಸೂರಜ್ ರೇವಣ್ಣ ಪ್ರಮುಖವಾಗಿ ಅವರಿಗೂ ಕೂಡ ಸಂಕಷ್ಟ ಎದುರಾಗ್ಬಿಟ್ಟಿದೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಮೊಮ್ಮಗ ಹಾಗೂ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈಗಾಗಲೇ ಗಂಭೀರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಜೈಲಿನಲ್ಲಿದ್ದಾರೆ. ಪ್ರಜ್ವಲ್ ರೇವಣ್ಣ ಸುದ್ದಿ ಅಂತ ಬಂದಾಗ ನಿಜವಾಗ್ಲೂ ಕೂಡ ಅದೆಷ್ಟೋ ಹೆಣ್ಣು ಮಕ್ಕಳು ತಲೆ ತೆಲಗ ಮಾಡಿಕೊಂಡು ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ದೇವೇಗೌಡರು ಕೂಡ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂತಂದ್ರೆ ಪ್ರಜ್ವಲ್ ರೇವಣ್ಣ ಮೇಲೆ ಅಷ್ಟರ ಮೇ ಅಷ್ಟು ನಂಬಿಕೆ ಇಟ್ಟಿದ್ರು. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ಗೆ ಕೋರ್ಟ್ ಒಂದ್ ಕಡೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಸಂತ್ರಸ್ತ ಹಣಕ್ಕಾಗಿ ಪೀಡಿಸ್ತಾ ಇದ್ದಾನೆ ಅಂತ ಸೂರಜ್ ರೇವಣ್ಣ ಆಪ್ತ ಆಗಿರುವಂತಹ ಶಿವಕುಮಾರ್ ಅವರು ಪ್ರತಿ ದೂರನ್ನ ನೀಡ್ತಾರೆ. ಅಣ್ಣ ತಮ್ಮಂದರ ಸುದ್ದಿ ಈ ರೀ ಈ ರೀತಿಯಾಗಿ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಅಣ್ಣ ಅಂತಂದ್ರೆ ಹಂಗೆ, ತಮ್ಮ ಅಂತಂದ್ರೆ ಹಿಂಗೆ ಅನ್ನುವಂಥ ಮಾತುಗಳು. ಮಾಜಿ ಪ್ರಧಾನಿ ಅವರ ಮೊಮ್ಮಗ ಹಿಂಗ್ ಮಾಡಿಬಿಟ್ನಲ್ರಿ, ಸಂಸದರಾಗಿ ಕೆಲಸ ಮಾಡಿದ್ರ ಅಥವಾ ಬರೀ ಇದೇ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರಾ, ಜೆ ಡಿ ಎಸ್ ಪಕ್ಷದ ಕತೆ ಏನು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆಯನ್ನ ಇಟ್ಟಿದ್ರು. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಪ್ರಜ್ವಲ್ ರೇವಣ್ಣ ಪ್ರಕರಣ ಎಸ್ ಇಡೀ ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನು ಮೂಡಿಸಿತ್ತು. ಇಡೀ ಜೆ ಡಿ ಎಸ್ ಪಕ್ಷವೇ ಒಂದು ರೀತಿಯಾಗಿ ತಿರುಗಿ ನೋಡುವಂಗೆ ಮಾಡಿತ್ತು. ಅದರ ಜೊತೆಗೆ ಈಗಾಗಲೇ ಗಮನಿಸ್ತಾ ಹೋದಾಗ ಮತ್ತೊಮ್ಮೆ ಇದೀಗ ಸೂರಜ್ ರೇವಣ್ಣ ಪ್ರಮುಖವಾಗಿ ಅವರಿಗೂ ಕೂಡ ಸಂಕಷ್ಟ ಎದುರಾಗ್ಬಿಟ್ಟಿದೆ, ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಏನೆಲ್ಲ ಬಿಗ್ ಶಾಕ್ ಆದಿದೆ, ಏನ್ ಕತೆ ಅನ್ನುವಂಥ ನಾವು ಒಂದಿಷ್ಟು ಆ ವಿವರವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಮೊಮ್ಮಗ ಹಾಗೂ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈಗಾಗಲೇ ಗಂಭೀರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಜೈಲಿನಲ್ಲಿದ್ದಾರೆ. ಎಷ್ಟರ ಮಟ್ಟಿಗೆ ಸದ್ದಾಗಿತ್ತು ಅಂತಂದ್ರೆ ಇಡೀ ಜನನೇ ಒಂದು ರೀತಿಯಾಗಿ ಚೀತು ಉಗಿದುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ದು. ನೋಡಿ, ಪ್ರಜ್ವಲ್ ರೇವಣ್ಣ ಸುದ್ದಿ ಅಂತ ಬಂದಾಗ ನಿಜವಾಗ್ಲೂ ಕೂಡ ಅದೆಷ್ಟೋ ಹೆಣ್ಣು ಮಕ್ಕಳು ತಲೆ ತೆಲಗ ಮಾಡಿಕೊಂಡು ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾಕಂದ್ರೆ ದೇವೇಗೌಡರು ಕೂಡ ಒಂದು ರೀತಿಯಾಗಿ ಎಂಥ ಮೊಮ್ಮಗ ನನಗೆ ಸಿಕ್ಕಿಬಿಟ್ಟ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಯಾಕಂತಂದ್ರೆ ಜೆ ಡಿ ಎಸ್ ಪಕ್ಷವನ್ನ ಮುನ್ನಡೆಸ್ತಾನೆ, ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಆಧಾರ ಸ್ತಂಭ ಒಂದು ರೀತಿಯಾಗಿ ಮುನ್ನಡೆಯನ್ನ ಬರಿತಾನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ದೇವೇಗೌಡರು ಕೂಡ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂತಂದ್ರೆ ಪ್ರಜ್ವಲ್ ರೇವಣ್ಣ ಮೇಲೆ ಅಷ್ಟರ ಮೇ ಅಷ್ಟು ನಂಬಿಕೆ ಇಟ್ಟಿದ್ರು. ಹೌದಪ್ಪ, ಈಗ ಮುಂದಿನ ಜೆ ಡಿ ಎಸ್ನ ಸಾರಥಿ ಯಾರು, ಯುವಕ ಯಾರು, ಜೆ ಡಿ ಎಸ್ ಪಕ್ಷವನ್ನ ಕಟ್ಟೋದಕ್ಕೆ ಕಾರ್ಯಕರ್ತರನ್ನ ಒಗ್ಗೂಡಿಸೋದಕ್ಕೆ ಸಿಕ್ಕಾಪಟ್ಟೆ ಭರವಸೆಯನ್ನ ಇಟ್ಟಿದ್ರು ಇದೇ ಪ್ರಜ್ವಲ್ ರೇವಣ್ಣ ವಿರುದ್ಧ. ಸೊ ಈ ಪ್ರಜ್ವಲ್ ರೇವಣ್ಣ ಅವರ ಒಂದಿಷ್ಟು ಅಶ್ಲೀಲ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಾಪಟ್ಟೆ ಗಂಭೀರ ಆರೋಪ ಕೇಳುವಂತಲ್ಲ, ಈ ಆರೋಪ ಕೇಳ್ತಿದ್ದ ಹಾಗೆ ಅವರ ಮೇಲೆ ಇದ್ದಂಥ ನಂಬಿಕೆ, ಆ ವಿಶ್ವಾಸ, ಆ ಜೆ ಡಿ ಎಸ್ ಪಕ್ಷದ ಮೇಲೆ ಇರುವಂಥ ಒಂದು ನಂಬಿಕೆ ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಕೆಳಗಿಳಿಯುವಂಥ ಕೆಲಸ ಆಯಿತು. ನೋಡಿ, ಇದೀಗ ಜೈಲಿನಲ್ಲಿದ್ದಾರೆ. ಇದೀಗ ರೇವಣ್ಣ ಅವರ ಮತ್ತೊಬ್ಬ ಪುತ್ರ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಸೂರಜ್ ರೇವಣ್ಣ ಕೂಡ ದೊಡ್ಡ ಸಂಕಷ್ಟ ಎದುರಾಗ್ಬಿಟ್ಟಿದೆ. ಏನಾಯ್ತ್ರಿ ಇವ್ರಿಗೇನಾಯ್ತು, ಹಾಗಾದ್ರೆ ಇವ್ರಿಗೇನು ಸಮಸ್ಯೆ ಎದುರಾಗ್ಬಿಡ್ತು? ನೋಡಿ, ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ಗೆ ಕೋರ್ಟ್ ಒಂದ್ ಕಡೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ.
ಯಾಕೆ ಅಂತಂದ್ರೆ ಯುವಕನ ಮೇಲೆ ಲೈಂಗಿಕ ದೌರ್ಜನ್ಯ ಹಾಗೂ ಜೀವ ಬೆದರಿಕೆ ಹಾಕಿರುವ ಕೇಸ್ನಲ್ಲಿ ಆರೋಪಿಯಾಗಿರುವಂತಹ ಸೂರಜ್ ರೇವಣ್ಣ ವಿರುದ್ಧ ಬಿ ರಿಪೋರ್ಟ್ ಅನ್ನು ನ್ಯಾಯಾಲಯ ತಿರಸ್ಕರಿಸಿದೆ. ಹೊಳೆ ನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದಂಥ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಸಲ್ಲಿಸಿದಂಥ ಬಿ ರಿಪೋರ್ಟ್ ಅನ್ನ ಬೆಂಗಳೂರಿನ ನಲವತ್ತೆರಡನೇ ಸಿಎಜೆಎಂ ಕೋರ್ಟ್ನ ತಿರಸ್ಕಾರ ಆದೇಶವನ್ನು ಹೊರಡಿಸಿದೆ. ನೋಡಿ, ಇದರ ತನಿಖೆ ಮುಂದುವರಿಸಿ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರ ಒಳಗೆ ತನಿಖಾ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ರು. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಈ ಹಿಂದೆ ಜೆಡಿಎಸ್ ಕಾರ್ಯಕರ್ತನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಕೇಸ್ನಲ್ಲಿ ಸೂರಜ್ ರೇವಣ್ಣ ಅವರು ಕೂಡ ಈ ಹಿಂದೆ ಒಂದಿಷ್ಟು ಬಂಧಿಸಲಾಗಿತ್ತು ಅವರನ್ನ. ಸೊ ಕೆಲ ದಿನಗಳ ಕಾಲ ಸೂರಜ್ ರೇವಣ್ಣ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದಿಷ್ಟು ಮುದ್ದೆ ಮುರಿಯುವಂತ ಕೆಲಸವನ್ನ ಮಾಡಿದ್ರು. ಬಳಿಕ ಅವರಿಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ನೀಡುತ್ತೆ. ಆಗ ಸೂರಜ್ ಒಬ್ಬರೊಬ್ಬರಿಗೆ ಒಂದೊಂದು ತಿಂಗಳ ಬಳಿಕ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದಿಷ್ಟು ರಿಲೀಸ್ ಆಗಿದ್ರು. ಇದು ಅವರಿಗೆ ಕೋರ್ಟ್ನಲ್ಲಿ ಹಿನ್ನಡೆಯಾಗಿದ್ದು ಒಂದ್ ಕಡೆ ಡವ ಡವ ಶುರು ಆಗೋಗ್ಬಿಟ್ಟಿದೆ. ಏನಿದು ಪ್ರಕರಣ ಅಂತ ಗಮನಿಸ್ತಾ ಹೋದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂತ್ರಸ್ತರೊಬ್ಬರು ಸೂರಜ್ ರೇವಣ್ಣ ವಿರುದ್ಧ ದೂರನ್ನ ನೀಡ್ತಾರೆ. ಸೂರಜ್ ರೇವಣ್ಣ ನನ್ನ ಮೇಲೆ ಅಸಹಜ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪವನ್ನ ಮಾಡ್ತಾರೆ. ಈ ಸಂಬಂಧ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗುತ್ತೆ. ಆರಂಭದಲ್ಲಿ ಹಾಸನ ಜಿಲ್ಲಾ ಪೊಲೀಸ್ ಠಾಣೆಗೆ ಬಂದಿದ್ದಂಥ ದೂರನ್ನ ಹೊಳೆನರಸೀಪುರ ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಒಂದಿಷ್ಟು ವರ್ಗಾಯಿಸಲಾಗುತ್ತೆ. ಈ ಆರೋಪ ಮೇರೆಗೆ ಸೂರಜ್ ರೇವಣ್ಣ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗುತ್ತೆ. ಆದ್ರೆ ಈ ರೀತಿಯಾದಂಥ ಸುಳ್ಳು ಆರೋಪ ಮಾಡಿ ಸಂತ್ರಸ್ತ ಹಣಕ್ಕಾಗಿ ಪೀಡಿಸ್ತಾ ಇದ್ದಾನೆ ಅಂತ ಸೂರಜ್ ರೇವಣ್ಣ ಆಪ್ತ ಆಗಿರುವಂತಹ ಶಿವಕುಮಾರ್ ಅವರು ಪ್ರತಿ ದೂರನ್ನ ನೀಡ್ತಾರೆ. ಸೊ ಸೂರಜ್ ರೇವಣ್ಣ ವಿರುದ್ಧ ಲೈಂಗಿಕ ಕಿರುಕುಳ ದೂರು ನೀಡುವವರದಾಗಿ ಒಂದಿಷ್ಟು ಬೆದರಿಕೆ ಹಾಕಿದ್ದಾರೆ ಅನ್ನುವಂಥದ್ದು. ಅಲ್ಲದೆ ಐದು ಕೋಟಿ ಹಣ ನೀಡಿದ್ದಾರೆ, ಒಂದಿಷ್ಟು ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಿಸುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾಗಿ ಪ್ರತಿ ದೂರಿನಲ್ಲಿ ತಿಳಿಸಲಾಗುತ್ತೆ. ಆದರೆ ಸೂರಜ್ ರೇವಣ್ಣ ವಿರುದ್ಧ ಲೈಂಗಿಕ ಕಿರುಕುಳ ದೂರು ನೀಡುವುದಾಗಿ ಬೆದರಿಕೆ ಹಾಕಿದ್ದ, ಅಲ್ಲದೆ ಐದು ಕೋಟಿ ಹಣ ನೀಡದಿದ್ದರೆ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಿಸುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾಗಿ ಪ್ರತಿ ದೂರಿನಲ್ಲಿ ತಿಳಿಸಲಾಗುತ್ತೆ. ಬಳಿಕ ರಾಜ್ಯ ಸರ್ಕಾರಕ್ಕೆ ಈ ಪ್ರಕರಣ ತನಿಖೆಯನ್ನು ಆದೇಶಿಸುತ್ತೆ. ಸದ್ಯ ಈ ಕೇಸ್ನಿಂದ ತುಸು ರಿಲೀಫ್ ಆಗಿದ್ದಂಥ ಸೂರಜ್ ರೇವಣ್ಣಗೆ ಮತ್ತೆ ಸಂಕಷ್ಟ ಎದುರಾಗ್ಬಿಟ್ಟಿದೆ. ಇದೀಗ ಯಾವಾಗ ಹಿನ್ನಡೆ ಆಗುತ್ತೋ ಮತ್ತೆ ಮತ್ತೆ ಎಲ್ಲಪ್ಪ ಈಗ ಕಂಬಿ ಎಣಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತೊಂದು ಕಡೆ ಸೂರಜ್ ರೇವಣ್ಣಗೆ ಮತ್ತೆ ಸಂಕಷ್ಟ ಎದುರಾಗ್ಬಿಡ್ತಾ. ಯಾಕೆ ಅಂತಂದ್ರೆ ಸೂರಜ್ ರೇವಣ್ಣ ವಿಚಾರ ಆಗಿರ್ಬೋದು, ಪ್ರಜ್ವಲ್ ರೇವಣ್ಣ ವಿಚಾರ ಆಗಿರ್ಬೋದು, ಇಬ್ಬರ ಸುದ್ದಿ ಎಷ್ಟರ ಮಟ್ಟಿಗೆ ಸದ್ದನ್ನ ಮಾಡಿತ್ತು ಅಂತಂದ್ರೆ ಕರ್ನಾಟಕದಲ್ಲಿ ಏನಪ್ಪಾ ಇದು ಅಣ್ಣ ತಮ್ಮಂದರ ಸುದ್ದಿ ಈ ರೀ ಈ ರೀತಿಯಾಗಿ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಅಣ್ಣ ಅಂತಂದ್ರೆ ಹಂಗೆ, ತಮ್ಮ ಅಂತಂದ್ರೆ ಹಿಂಗೆ ಅನ್ನುವಂಥ ಮಾತುಗಳು. ನೋಡಿ, ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಜೆ ಡಿ ಎಸ್ ಪಕ್ಷ ನಿಜವಾಗ್ಲೂ ಕೂಡ ಈ ಪ್ರಮುಖವಾಗಿ ಇವರಿಬ್ಬರನ್ನ ಕೂಡ ಎಷ್ಟರ ಮಟ್ಟಿಗೆ ಹಿಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಇವರಿಬ್ಬರನ್ನ ಕೂಡ ಒಂದು ರೀತಿಯಾಗಿ ರೇವಣ್ಣ ಕುಟುಂಬನೇ ನಿಜವಾಗ್ಲೂ ಕೂಡ ಬೇರೆ ರೀತಿಯಾದಂಥ ನೋಡೋದಕ್ಕೆ ಮುಂದಾಗ್ಬಿಡ್ತಾರೆ ಜನ. ಅಂದರೆ ಹೊಳೆ ನರಸೀಪುರ ಆಗಿರ್ಬೋದು, ಆ ಭಾಗದಲ್ಲಿ ತನ್ನದೇ ಆದಂಥ ಸ್ಟ್ಯಾಂಡನ್ನು ಇಟ್ಕೊಂಡಂಥ ರೇವಣ್ಣ ರೇವಣ್ಣ ಕುಟುಂಬ ಅಂತಂದ್ರೆ ನಿಜವಾಗ್ಲೂ ಕೂಡ ಸಾಕಷ್ಟು ಆ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಒಂದು ರೀತಿಯಾದಂಥ ಒಂದು ನಂಬಿಕೆ. ಅಂದರೆ ಭವಾನಿ ರೇವಣ್ಣ ಅವರ ಒಂದಿಷ್ಟು ಒಂದು ಕೇಸ್ ದಾಖಲಾಗುತ್ತೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಬೆದರಿಕೆ ಹಾಕಿದ್ದಾರೆ, ಹಂಗಾಕಿದ್ದಾರೆ, ಹಿಂಗಾಕಿದ್ದಾರೆ ಅನ್ನುವಂಥ ಮಾತುಗಳು. ಸೊ ಆವಾಗ ಈ ಗಾಡಿ ವಿಚಾರ ಅಂತ ಬಂದಾಗ ಸಾಯೋದಕ್ಕೆ ನನ್ನ ಗಾಡಿನೇ ಬೇಕಾಗಿತ್ತಾ ಅನ್ನುವಂಥದ್ದು. ಅಂತಂದ್ರೆ ಅಹಂಕಾರ ದುರಹಂಕಾರ ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ನಾಶ ಆಗುವಂಥ ಕೆಲಸ ಇದೀಗ ಆಗ್ತಾ ಇದೆ. ಯಾಕೆ ರೇವಣ್ಣ ಕುಟುಂಬ ಇಷ್ಟರ ಮಟ್ಟಿಗೆ? ಪ್ರಮುಖವಾಗಿ ರೇವಣ್ಣ ಅವರು ಹೇಳ್ತಾ ಇರುವಂಥದ್ದು, ಇಲ್ಲ ನಮ್ಮ ರಾಜಕೀಯದಿಂದ ಒಂದಿಷ್ಟು ರೀತಿಯಾಗಿ ನಮ್ಮನ್ನ ಕುಗ್ಗಿಸ್ಬೇಕು, ರಾಜಕೀಯದಿಂದಾಗಿ ನಮ್ಮನ್ನ ನಾಶ ಮಾಡಬೇಕು ಅಂತ ಒಂದು ಕುಟುಂಬ ನಮ್ಮ ಕಾಯ್ತಾ ಇದೆ ಅಂತ ನೇರವ ನೇರವಾಗಿ ಒಂದ್ ಕಡೆ ಆರೋಪಗಳನ್ನ ಮಾಡ್ತಾ ಇದ್ರು. ನೋಡಿ, ನಮ್ಮ ಕುಟುಂಬ ಇಡೀ ಕುಟುಂಬವನ್ನ ಸರ್ವನಾಶ ಮಾಡಬೇಕು ಅಂತಾನೆ ಇವರು ಕಾಯ್ತಾ ಇದ್ದಾರೆ ಅಂತ ನೇರವಾಗಿ ಆರೋಪಗಳನ್ನ ಮಾಡ್ತಾ ಇದ್ರು. ಅದೆಲ್ಲವೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದಾಗ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಾಪಟ್ಟೆ ಸದ್ದನ್ನ ಆಗುತ್ತೆ. ಏನ್ರಿ ಇದು, ಮಾಜಿ ಪ್ರಧಾನಿಯವರ ಮೊಮ್ಮಗ ಹಿಂಗ್ ಮಾಡಿಬಿಟ್ನಲ್ರಿ, ಸಂಸದರಾಗಿ ಕೆಲಸ ಮಾಡಿದ್ರಾ ಅಥವಾ ಬರೀ ಇದೇ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರಾ? ಯಾಕಂದ್ರೆ ಆ ಈ ಲೋಕಸಭೆ ಚುನಾವಣೆ ಸಂದರ್ಭದಲ್ಲೇ ಈ ರೀತಿಯಾಗಿ ಪೆನ್ ಡ್ರೈವ್ಗಳು ಹಾರಾಡೋದಕ್ಕೆ ಆರಂಭ ಆಯಿತು. ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋಗಳು ಶೇರ್ ಆಗೋದಕ್ಕೆ ಆರಂಭ ಆಯಿತು. ಈ ಆರಂಭ ಆಗ್ತಾ ಇದ್ದಾಗೆ ಸಂಸದರ ಒಂದಿಷ್ಟು ಕರಾಳ ಮುಖ ಒಂದಿಷ್ಟು ಬೆಳಕಿಗೆ ಬಂದ್ಬಿಡುತ್ತೆ. ಯಾವಾಗ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಹಿಳೆಯ ಮೇಲೆ ಒಂದಿಷ್ಟು ದೌರ್ಜನ್ಯ ಮಾಡ್ತಾರೆ, ತಾಯಿ ವಯಸ್ಸಿನ ಮಹಿಳೆಯ ಮೇಲೆ ಒಂದಿಷ್ಟು ಅತ್ಯಾಚಾರ ಆರೋಪ ಒಂದಿಷ್ಟು ಮಾಡ್ತಾರೆ, ಅವರು ಕೂಡ ಒಂದಿಷ್ಟು ನೇರ ನೇರವಾಗಿ ನ್ಯಾಯಾಧೀಶರ ಮುಂದೆ ಹೇಳುವಂಥ ಕೆಲಸವನ್ನ ಮಾಡ್ತಾರೆ. ಅವರ ಬಟ್ಟೆ ಮೇಲೆ ಸಿಕ್ಕಿರುವಂಥ ಒಂದಿಷ್ಟು ಆ ಸ್ಪರ್ಮ್ ಏನಿದೆ ಸಂಪೂರ್ಣವಾಗಿ ಇದೇ ಕೇಸ್ನಿಂದ ಪ್ರಜ್ವಲ್ ರೇವಣ್ಣ ಒಂದಿಷ್ಟು ಲಾಕ್ ಆಗುವಂಥ ಕೆಲಸವನ್ನ ಮಾಡ್ತಾರೆ. ಸೆಡ್ಡಲ್ಲಿ ಬಿದ್ದಿರುವಂತಹ ಬಟ್ಟೆಗಳನ್ನು ತೆಗೆದುಕೊಂಡು ಬಂದಂಥ ಸಂದರ್ಭದಲ್ಲಿ ಹೌದಪ್ಪ ಇದರಲ್ಲೇ ಸ್ಪರ್ಮ್ ಇತ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದೆಲ್ಲವೂ ಕೂಡ ಒಂದಿಷ್ಟು ನೋಡಿದಂಥ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ವರದಿ ಬಂದಾಗ ಹೌದು ಸಾಬೀತಾಗೋಗ್ಬಿಡ್ತು. ನೋಡಿ, ಇದೀಗ ಆ ಕಡೆ ಸಣ್ಣ ಮಗ ಆ ಕಡೆ ದೊಡ್ಡ ಮಗ ಇಬ್ಬರೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಸಿಲ್ಕಾಕೊಂಡ್ಬಿಟ್ಟಿದ್ದಾರೆ. ಅಣ್ಣ ಆದರೆ ಹಂಗೆ, ತಮ್ಮ ಆದರೆ ಹಿಂಗೆ ಅನ್ನುವಂಥ ಮಾತುಗಳು ಇದೀಗ. ಅಂತಂದರೆ ಜೆ ಡಿ ಎಸ್ ಪಕ್ಷದ ಕತೆ ಏನು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆಯನ್ನು ಇಟ್ಟಿದ್ರು. ಎಲ್ಲಪ್ಪ ಒಂದು ಕಡೆ ಪಕ್ಷವನ್ನು ಬಹಳ ಅದ್ಭುತವಾಗಿ ಮುನ್ನಡೆಸುವಂಥ ತಾಕತ್ತಿದೆ, ಒಂದು ಕಡೆ ಸಂಘಟನೆ ಮಾಡುವಂಥ ತಾಕತ್ತಿದೆ, ಬಹಳಷ್ಟು ಅದ್ಭುತವಾದಂಥ ಒಂದಿಷ್ಟು ಮಾತಾಡುವಂಥ ಚಾಕಚಕ್ಯತೆ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿಯೂ ಕೂಡ ಅಷ್ಟೊಂದು ನಂಬಿಕೆ ಇಟ್ಟಿದ್ರು. ಆ ನಂಬಿಕೆ ಎಲ್ಲದಕ್ಕೂ ಕೂಡ ಎಳ್ಳು ನೀರು ಹಾಕುವಂಥ ಕೆಲಸ ಪ್ರಜ್ವಲ್ ರೇವಣ್ಣ ಮಾಡ್ತಾರೆ. ಸೊ ಈಗ ನೋಡೋಣ ಮುಂದೆ ಏನಾಗುತ್ತೋ ಏನು ಕತೆನೋ. ಬಟ್ ಈಗ ಸದ್ಯಕ್ಕೆ ಕೇಸ್ನಿಂದ ತುಸು ರಿಲೀಫ್ ಸಿಕ್ಕಿದಂಥ ಸೂರಜ್ ರೇವಣ್ಣಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.